ತಮ್ಮ, ಇವತ್ ಗುಲಾಬ್ ಜಾಮೂನ್ ತಿನ್ನುದ.
ಇವ್ರ್ತ.
ಅಂದಂಗ ತಮ್ಮ, ಬಾಜು ಮನಿ ಅಂಟಿಗೂ ಕರಿನಾ, ಪಾಪ ಅವರು ಗುಲಾಬ್ ಜಾಮೂನ್ ತಿಂತಾರ.
ಏ ಬ್ಯಾಡಕ್ಕ, ಅವ್ರಿಗೆ ಕರಿಯುದ್ ಬೇಡ, ಅವ್ರಿಗೂ ಕುಡಿದಾಕತ್ ನೋಡ ಮತ್ ಗುಲಾಬ್ ಜಾಮೂನ್. ಬ್ಯಾಡ ಅವ್ರಿಗೆ ಕರಿಯುದ.
ಅಯ್ಯ ಬಾಡ್ಯಾ, ಅವ್ರ ಚಿಕನ್ ಪಲ್ಯ ಅದು ಕೊಟ್ಟಾಗ ಹಂಗ ಬಡ್ಬಡ್ಕೊಂಡ್ ತಿಂತಿ. ಅಕ್ಕ ಏನ್ ಮಸ್ತ್ ಮಾಡ್ತಾರ ನೋಡ್ ಅಂಟಿ, ನಿಂಗ್ ಮಾಡಾಕ ಬರಲ್ಲ ಅಂತ ನನಗ ಎಷ್ಟೋ ಸಲ ಅಂದಿ. ಪಾಪ ಅವರು ಗುಲಾಬ್ ಜಾಮೂನ್ ತಿಂತಾರ, ಕರೀನ್ ತಗೋ.
ಹ್ಞೂ ಆಯ್ತು ತಗೋ ಅಕ್ಕ, ಅವ್ರಿಗೆ ಕರೀನ್ ತಗೋ.
ಆತ್ ನಡೀತಮ್ಮ. ಈಗ ಅವ್ರು ಕೊಟ್ಟಿದ್ ನಾವ್ ತಿಂದೇವಂದ್ರ ನಾವು ಅವ್ರಿಗೆ ಏನ್ರ ತಿನ್ನಾಕ ಕೊಡ್ಬೇಕ, ಅಲ್ಲೇ ಪಿಟಾಕ್ ಮಾಡ್ಬಿಡ್ಬೇಕ. ಏನ?
ಹೌದಕ್ಕ, ಬರಬ್ಬರಿ.
ಬಾ. ಆಂಟಿ, ಆಂಟಿ.
ಏನವ, ಎದಕ್ ಕರ್ದಿ?
ಆಂಟಿ, ಇವತ್ ನಾವ ಗುಲಾಬ್ ಜಾಮೂನ್ ಮಾಡತ್ತೀವಿ, ನೀವು ಬರ್ರಿ ಆಂಟಿ, ಇಷ್ಟ್ರು ಸೇರಿ ಮಾಡ್ಕೊಂಡ್ ತಿನ್ನೋಣಂತ.
ಗುಲಾಬ್ ಜಾಮೂನ್ ಮಾಡಾಕತ್ತೀರಿ? ಆಯ್ತು ತಗೋ, ಬರ್ತೇನೆ.
ಹ್ಞೂ ರೀ ಆಂಟಿ, ನಾವ್ ಹೋಗಿರ್ತೇವಿ, ನೀವು ಬರ್ರಿ. ನಡೀತಮ್ಮ. ಸ್ಟಾರ್ಟ್ ಮಾಡೋಣ ಗುಲಾಬ್ ಜಾಮೂನ್ ಮಾಡಾಕ.
ಹ್ಞೂ ಅಕ್ಕ.
ಆ ಆಂಟಿ ಇನ್ನ ಬರ್ಲಿಲ್ಲ ತಮ್ಮ.
ಥೋ, ಆ ಅಂಟಿ ಬರಬ್ಯಾಡ್ದು ಮಾರ. ಅವ್ರ ಅಂಟಿ ಬಂದ್ರ ಅವ್ರಿಗೂ ಕುಡ್ದಾಕೇತ್ ಗುಲಾಬ್ ಜಾಮೂನ್.
ಹಾಯ್, ಬಂದ್ರಿ ಆಂಟಿ, ಬರ್ರಿ ಬರ್ರಿ.
ನೀವು ಕರ್ದಿರಂತ ಬರಬೇಕಲ್ವಾ? ಗುಲಾಬ್ ಜಾಮೂನ್ ಮಾಡಾಕತ್ತೀರಿ ನೀವು.
ಕುಂದ್ರಿ ಆಂಟಿ. ಆಂಟಿನೂ ಬಂದ್ರ ತಮ್ಮ, ಗುಲಾಬ್ ಜಾಮೂನ್ ಮಾಡಕ್ ಸ್ಟಾರ್ಟ್ ಮಾಡೋಣ. ಈಗ ಪ್ಯಾಕೆಟ್ ಕಟ್ ಮಾಡ್ಕೊಂಡ ಹಿಟ್ಟು ನಾದ್ಕೊಳ್ಳೋಣಂತ.
ಹ್ಞೂ ಹಾಂ ಆಯ್ತು ತಗೋ ಅಕ್ಕ, ಚಾಲು ಮಾಡ. ಅಂಟಿರು ಬಂದ್ರ ತಗೋ ಈಗ.
ಪಟ್ ಪಟ್ ಮಾಡುವ, ಗುಲಾಬ್ ಜಾಮೂನ್ ತಿಂದು ಹೋಕಿನಿ. ನನ್ನ ಗಂಡ ಬಂದು ಬೈತಾನ, ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾನ.
ಮಾಡಾತಿ ತಡ್ರಿ ಆಂಟಿ, ತಿಂದು ಹೋಗುವಂತ್ರಿ, ಅಷ್ಟ್ಯಾಕ ಅವಸರ ಮಾಡಾತಿರಿ?
ಅಕ್ಕ, ಇದಕ್ಕೆ ಹೇಳಿದ್ದೆ ಅಣ್ಣ, ಅಂಟಿವ್ರಿಗೆ ಕರಿಯೋದು ಬೇಡ ಅಂತ ಹೇಳಿ.
ಅಯ್ಯ, ಸುಮ್ಮನೆ ಕುಂದ್ರಲ್ಲ ಬಾಡ್ಯಾ, ಅವ್ರ ಮುಂದೆ ಮಾತಾಡತಿಯಲ್ಲ ಹಂಗ.
ಇಲ್ಲ ತಗೋ ಅಕ್ಕ, ಸಾರಿ.
ಈಗ 2 ಪ್ಯಾಕೆಟ್ ಗುಲಾಬ್ ಜಾಮೂನ್ ಹಿಟ್ ಹಾಕಿದ್ವಿ.
ಹಾಂ.
ಈಗ ಸ್ವಲ್ಪ ಹಾಲ್ ಮಿಕ್ಸ್ ಮಾಡ್ಕೋಬೇಕ, ನಾದ್ಕೋಬೇಕ ಅದನ್ನ.
ತೊಂಬಾ ಇಲ್ಲವ, ನಾನ ನಾದ್ತೇನೆ. ಪಟ್ ಪಟ್ ಮಾಡ್ಬೇಕು ನೋಡಿ, ಹಿಂಗೆ ಕಲಸ್ಬೇಕ, ಬರ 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 ಮಾಡ್ಬೇಕ.
ನಾನು ಈಗೀಗ ಕಲ್ಯಾತೇನ್ರಿ ಆಂಟಿ ಅಡ್ಗಿ ಮಾಡೋದು. ಅದು ನಮ್ ತಮ್ಮನ ಸಂಬಂಧ್ರಿಪ್ಪ. ಬರೀ ಏನ್ರಿ ತಿನ್ನಾಕ್ ಮಾಡಾಕ, ಏನ್ರಿ ತಿನ್ನಾಕ್ ಮಾಡಾಕ ಅಂತ ನಿಂತು ಬಿಡ್ತಾನ್ರಿ. ಬೇರೆ ಏನು ಕೆಲಸ ಮಾಡಾಕ್ ಬಿಡಂಗೇ ಇಲ್ರಿ ಇವ. ಇವನ್ ಸಂಬಂಧ ಇಷ್ಟೆಲ್ಲಾ ಕಲ್ಯಾತೇನ್ ನೋಡ್ರಿ ನಾ ಅಡ್ಗಿ ಮಾಡೋದು.
ಅಲ್ಲಕ್ಕ, ನೀನು ತಿಂದಂಗೆ ತಿಂತಿ, ನನ್ನ ಹೆಸರು ಕೆಡ್ಸಾತೇನಿ ಇಲ್ಲೇ.
ಆದ್ರೂ ನಿನ್ ಸಂಬಂಧ ಮಾಡ್ತೇನಿಲ್ಲ ನಾನು. ಸುಮ್ನೆ ಕುಂದ್ರಿ ಈಗ. ಮಾಡ್ರಿ ಆಂಟಿ.
ಹಿಂಗೆ ಉಂಡಿಗತ್ತೆ ಮಾಡ್ಕೋಬೇಕು ನೋಡ. ಬರ ಬರ ಮಾಡಿ ಇಟ್ಕೋಬೇಕ.
ಅಲ್ರಿ ಆಂಟಿ, ನೀವಿಬ್ರು ಗಂಡ ಹೆಂಡತಿ ದಿನ ಯಾಕೆ ಜಗಳ ಮಾಡ್ತೀರಿ? ನೀವು ಜಗಳ ಮಾಡೋ ಸೌಂಡ್ ನಮ್ಮ ಮನೆ ಮಠ ಕೇಳಿಸ್ತಿರ್ತೈತ್ರಿ.
ಇರುದ ಬಿಡುವ, ಮನ್ಯಾಗಿಂದ ಅದ ರಾಡಿ ಯಾವಾಗಾದ್ರೂ ಚಾಲು ನಡ್ತೈತದ. ನಾ ಏನು ಮಾಡಲಿ ಹೇಳ? ಎಲ್ಲಾರ ಮನ್ಯಾಗ ಇರುದ.
ಆದ್ರೆ ನಮ್ಮ ಮನ್ಯಾಗ ಇಲ್ರಿ ಆಂಟಿ ಹಂಗ.
ದಾಸಿ ತೂತ. ಆತ್ ನೋಡುವ.
ಆಂಟಿ, ಅಂತೂ ಇಂತೂ ಮುಗಿದ್ವಿರಿ. ಈಗ ತಳಗ್ ಹೋಗಿ ಕರಿಯೋಣಂತ್ರಿ ಗುಲಾಬ್ ಜಾಮೂನ್. ತಮ್ಮ, ಹೋಗುನ್ ಬಾ ಬಾ ಪಾಪು.
ಹಿಂಗೆ ಕರಗಿಸ್ಬೇಕು ನೋಡ, ಸಣ್ಣಗಿಟ್ಟು ಒಲಿ.
ಆಂಟಿ, ಲಘುನ ತೆಗೀರಿ, ಹೊತ್ತಾತವ. ಆಂಟಿ, ಮಸ್ತ್ ಮಾಡ್ತೀರಿ ಬಿಡ್ರಿ ನೀವು. ನಿಮ್ಮ ಮನ್ಯಾಗ ಮಾಡಿದ್ರಿ ನಾ ಗುಲಾಬ್ ಜಾಮೂನ್?
ನಾ ಮಾಡಿ ತಿಂತೇನವ.
ಹೌದಾ?
ಹಾಂ, ನಾವು ಗಂಡ ಹೆಂಡತಿ ಇಬ್ರು ಇರ್ತೀವಿ, ಮಾಡ್ಕೊಂಡು ತಿಂತೇವಿ ನಾವು. ಏನು ಬೇಕು ಅದು ಮಾಡ್ತೀವಿ ನಾವು.
ಆಂಟಿ, ಈಗ ಎಲ್ಲ ರೆಡಿ ಆತ್ ನೋಡ್ರಿ. ಗುಲಾಬ್ ಜಾಮೂನ್ ರೆಡಿ ಆತ, ಆಮೇಲೆ ಸಕ್ರಿ ಪಾನ್ಕನು ರೆಡಿ ಆತ. ಎರಡು ಮಿಕ್ಸ್ ಮಾಡಿ ತಿನ್ನೋದೊಂದ ಬಾಕಿ ನೋಡ್ತಮ್ಮ ಈಗ.
ಆಂಟಿ, ಆಗಲೇ ನಿಮ್ಗೆ ಅವಸರ ಇತ್ತಲ್ರಿ, ಹೋಗ್ಬೇಕನ್ನತ್ತಿದ್ರಿ, ಹೋಗ್ರಿ ನೀವು.
ಇಲ್ಲಪ್ಪ, ಮಾಡುವಾಗ ಸುಮ್ಮನೆ ಇದ್ದಿ, ಈಗ ಹೋಗನಾಗತ್ತಿಲ್ಲ. ನಾ ಗುಲಾಬ್ ಜಾಮೂನ್ ತಿಂದ ಹೋಗ್ತೇನಿ.
ಇಲ್ರಿ ಆಂಟಿ, ಕುಂದ್ರಿ. ಅವ ಹಂಗ ಕಾಡಿಸ್ತಿರ್ತಾನ, ತಿಂದ ಹೋಗುವಂತ್ರಿ, ಕುಂದ್ರಿ.
ತಿಂದ ಹೋಗ್ತೇನೆ ನಾನು. ಮಾಡಿಸ್ಕೊ ಮಟ ಮಾಡಿಸ್ಕೊಂಡು ಈಗ ಹೋಗಂತಾರ ನನಗೆ.
ಅಮ್ಮ ಆಂಟಿ, ಏನ್ ಮಸ್ತ್ ಆಗೈತ್ರಿ, ಭಾರಿ ಆಗ್ಯಾವ ನೋಡ್ರಿ ಗುಲಾಬ್ ಜಾಮೂನ್. ತಮ್ಮ, ಹೆಂಗಾಗ್ಯಾವ?
ಭಾರಿ ಆಗ್ಯಾವ ಅಕ್ಕ, ಏನು ಗಿಚ್ಚ ಆಗ್ಯಾವ ಅಕ್ಕ, ಮಸ್ತ್ ಆಗ್ಯಾವ ನೋಡ.
ಮಾಡಿದ್ಯಾರ ನಾನು, ಚಲೋನ ಆಗಿರ್ತಾವ ಮತ್ತೆ.
ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಗುಲಾಬ್ ಜಾಮೂನ್ ಮಾಡಿದ್ ಮಾತ್ರ ಮಸ್ತ್ ಆಗ್ಯಾವ. ತಮ್ಮ, ಸಾಕ್ ಬಿಡ. ನಮ್ ತಮ್ಮ ಅಂದ್ರು ಡಬ್ಬಿನ ಖಾಲಿ ಮಾಡತನ್ರಿ ಇದನ್ನ, ಸಾಕ್ ಬಿಡ.
ಅಯ್ಯ ಅಕ್ಕ, ಒಂದ ಲಾಸ್ಟ್.
ನೋಡ್ರಿ, ಅಷ್ಟು ಚಲೋ ಆಗ್ಯಾವ್ರಿ. ನಮ್ ತಮ್ಮ ನೋಡ್ರಿ ಇಲ್ಲಿ ತಿನ್ನೋದ್ ಮುಗ್ಸವ, ಹಂಗ ತಿಂದ ತಿನ್ನತನ್ ತಿಂದ ತಿನ್ನತನ್, ಅಷ್ಟು ಚಲೋ ಮಾಡೇವಿ. ನೀವು ಮಾಡ್ಕೊಂಡ್ ತಿನ್ಬೇಕಂದ್ರ ಫುಲ್ ವಿಡಿಯೋ ನೋಡ್ರಿ, ಹೆಂಗ್ ಹೆಂಗ್ ಮಾಡೇವಿ ಅಂತಂದೆ. Thank you.